ದೇವರಿಗೆ ಸ್ತೋತ್ರವಾಗಲಿ. ಬೆಳಗಿನ ಜಾವದಲ್ಲಿ ದೇವರು ಕೊಟ್ಟಿರುವ ವಾಕ್ಯ ಭಾಗಗಳು ಬಂದು ಯೋವಾನ್ ಒಂದು ಒಂದು. ಇದರಲ್ಲಿ ಆದಿಕಾಂಡದಲ್ಲಿ ಪ್ರಾರಂಭದಲ್ಲಿ ದೇವರು ಬೆಳಕಾಗಲಿ ಅನ್ನಲು, ಅಂದರೆ ಅವರು ಬಾಯಿ ಮಾತಿನಿಂದ ಎಲ್ಲವನ್ನು ಸೃಷ್ಟಿ ಮಾಡ್ತಾರೆ. ಎಲ್ಲವನ್ನು ಸೃಷ್ಟಿ ಆದ ಮೇಲೆ ಅದಕ್ಕೆ ರೆಫರೆನ್ಸ್ ಆಗಿ ಯೋವಾನ್ ಒಂದು ಒಂದರಲ್ಲಿ ಆದಿಯಲ್ಲಿ ವಾಕ್ಯವಿತ್ತು. ಬರೀ ಆದಿಯಲ್ಲಿ, ಆದಿ ಆದಿಕಾಂಡ ಒಂದು ರಿಂದ ಹಿಡಿದು ಅವ್ರು ಯಾವ ರೀತಿ ಬಾಯಿಯಿಂದ ಸೃಷ್ಟಿ ಮಾಡಿದ್ರು ಅದರ ಒಂದು ಉದಾಹರಣೆ ಇಲ್ಲಿದೆ. ರೆಫರೆನ್ಸು, ಆದಿಯಲ್ಲಿ ವಾಕ್ಯವಿತ್ತು. ಒಂದು ವಾಕ್ಯ ಅನ್ನೋದು ಆದಿಯಲ್ಲಿ ಇತ್ತು. ಆ ವಾಕ್ಯವು ದೇವರ ಬಳಿಯಲ್ಲಿತ್ತು. ಆ ವಾಕ್ಯ ಇತ್ತು, ಅದು ಯಾರಲ್ಲಿತ್ತಂತೆ? ದೇವರ ಬಳಿಯಲ್ಲಿತ್ತು. ಆ ವಾಕ್ಯವೇ ದೇವರಾಗಿತ್ತು. ಅಂದರೆ ದೇವರು ಬಾಯಿಂದ ಮಾತಾಡ್ತಾರಲ್ಲ, ಆ ವಾಕ್ಯವೇ ದೇವರಾಗಿತ್ತು. ಒಂದು ಪ್ರಶ್ನೆಯನ್ನು ಎಲ್ಲರೂ ಕೇಳ್ತಾರೆ, ದೇವರನ್ನು ಯಾರು ಸೃಷ್ಟಿ ಮಾಡಿದ್ದು ಅಂತ ಹೇಳ್ಬಿಟ್ಟು. ಇವಾಗ ದೇವರಿದ್ದಾರೆ, ಅವ್ರನ್ನ ಯಾರು ಸೃಷ್ಟಿ ಮಾಡಿದ್ದು ಅಂಥೇಳಿ ಕಮ್ಯುನಿಸ್ಟ್ನವ್ರು ಯಾರು ಒಂದು ಪ್ರಶ್ನೆ ಇಟ್ಕೊಂಡು ಈ ಕಮಿಷ್ನವರು ದೇವ್ರು ನಂಬೋದಿಲ್ಲ. ಅದಕ್ಕೆ ಉದಾಹರಣೆ, ದೇವರು ಅನ್ನ ಯಾರಾದರೂ ಸೃಷ್ಟಿ ಮಾಡಿದ್ರೆ ಇವರು ದೇವರಾಗಲ್ಲ, ಅವರು ದೇವರಾಗ್ತಾರೆ. ಮತ್ತು ಅದೇ ಪ್ರಶ್ನೆನ ಅವ್ರಿಗೆ ಕೇಳಿದ್ರೆ, ನೀವು ದೇವರಾಗೋದಕ್ಕೆ ಕಾರಣ ಏನಂದರೆ, ಇಲ್ಲ ಇವರು ಸೃಷ್ಟಿ ಮಾಡಿದ್ರಂದರೆ ಅವಾಗ ಆ ಸೃಷ್ಟಿ ಯಾರು ಯಾರು ಅವ್ರನ್ನ ದೇವರು ಸೃಷ್ಟಿ ಮಾಡಿದ್ರೆ ಅವರು ದೇವರಾಗ್ತಾರೆ. ಅಂದರೆ ಇದಕ್ಕೆ ಆನ್ಸರ್ ಏನಂತ ಹೇಳಿದ್ರೆ, ದೇವ್ರನ್ನ ಯಾರು ಸೃಷ್ಟಿ ಮಾಡೋದಕ್ಕೆಲ್ಲ ಅವರವರೇ ತನ್ನನ್ನು ತಾನೇ ಸೃಷ್ಟಿ ಮಾಡ್ಕೊಳ್ತಾರೆ, ಅದಕ್ಕೇ ದೇವರು ಅಂತ ಹೇಳೋದು. ಇನ್ನು ದೇವ್ರನ್ನ ಯಾರು ಸೃಷ್ಟಿ ಮಾಡಿದ್ರಂತ ಪ್ರಶ್ನೆ ಬಂದು ಪ್ರಶ್ನೆ ಕೇಳಿದಾಗ ಒಂದು ಸಮಯ ಅವ್ರನ್ನ ಯಾರಾದರೂ ಸೃಷ್ಟಿ ಮಾಡಿದ್ರೆ ಇವ್ರು ದೇವರಾಗಲ್ಲ. ಇವಾಗ ದೇವರು ಆಗದೆ ಇರೋರ್ನ ದೇವ್ರಂತ ಹೆಂಗೆ ಹೇಳೋಕ್ಕಾಗುತ್ತೆ? ಅದರಿಂದ ತನ್ನಂತಾನೇ ಆದಿಯು ಅಂದವಾಗಿದ್ದಾರೆ, ಅಲ್ಫಾ ಒಮೇಗವಾಗಿದ್ದಾರೆ, ಅವರ ಮರಣವಿಲ್ಲ, ಯಾವಾಗಲೂ ಇರುವ ನಿತ್ಯವಾದ ದೇವರಾಗಿದ್ದಾರೆ. ಆ ರೀತಿ ದೇವರು ವಾಕ್ಯ ರೂಪದಲ್ಲಿ ಇದ್ದಾರೆ. ಇದರಲ್ಲೇ ಯೋವಾನ್ ಒಂದು ಹದಿನಾಲ್ಕರಲ್ಲಿ ಆ ವಾಕ್ಯ ಎಂಬುವನು ನರವತಾರ ಎತ್ತಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದನು. ಯೆಹೋವ ದೇವರಂತ ನಾವು ಏನು ಹೇಳ್ತೀವೋ ಹಳೆ ಒಡಂಬಡಿಕೆಯಲ್ಲಿ ಎಲ್ಲವನ್ನು ಸೃಷ್ಟಿ ಮಾಡಿದ ದೇವರು, ಹೊಸ ಒಡಂಬಡಿಕೆಯಲ್ಲಿ ಯೋವಾನ್ ಒಂದರಲ್ಲಿ ಆ ವಾಕ್ಯ ವಾಕ್ಯವೇ ದೇವರು, ಆ ದೇವರ ಬಳಿಲಿತ್ತ ವಾಕ್ಯ ವಾಕ್ಯವೇ ದೇವರಾಗಿತ್ತಂತ. ಆ ವಾಕ್ಯವನ್ನು ನರವತಾರ ಅಂತೇಳಿದ್ರೆ ಒಂದು ಮನುಷ್ಯ ರೂಪವೆತ್ತಿ ಭೂಮಿಯಲ್ಲಿ ನಮ್ಮ ಮಧ್ಯದಲ್ಲಿ ವಾಸ ಮಾಡ್ತಾರೆ. ಅದಕ್ಕೆ ನಾವು ಒಂದು ಹೇಳ್ತೀವಿ, ಆಕಾಶ ಭೂಮಿ ಅಳಿದ್ರು ದೇವರ ವಾಕ್ಯ ಅಳಿದು ಹೋಗೋದಿಲ್ಲ ಅಂತ. ಈ ರೀತಿ ದೇವರು ವಾಕ್ಯ ರೂಪವಾಗಿರುವ ದೇವರು ಯೋವಾನು ಅದರಲ್ಲೇ ಎಂಟು ಮೂವತ್ತೆರಡನ್ನು ನಾವು ನೋಡಿದಾಗ ಇದರಲ್ಲಿ ಸ್ಪಷ್ಟವಾಗಿದೆ, ಸತ್ಯವನ್ನು ಅರಿರಿ, ಸತ್ಯ ನಿಮ್ಮನ್ನು ಬಿಡುಗಡೆ ಮಾಡುತ್ತದೆ. ಎಷ್ಟು ಸ್ಪಷ್ಟವಾಗಿದೆ ನೋಡ್ರಿ. ಸತ್ಯವನ್ನು ಅರಿಯಿರಿ, ಸತ್ಯವು ನಿಮ್ಮನ್ನು ಬಿಡುಗಡೆ ಮಾಡುತ್ತದೆ. ಸತ್ಯ ಅಂತ ಹೇಳಿದ್ರೆ ಅಂತ ಹೇಳಿದ್ರೆ ದೇವರೇ ಸತ್ಯವಾಗಿದ್ದಾರೆ. ಅದಕ್ಕೆ ಒಂದು ರೆಫರೆನ್ಸ್ ನೋಡೋದಾದರೆ ಹದಿನೇಳನೇ ಯೋವನ್ ಹದಿನೇಳು ಹದಿನೇಳು, ಇದರಲ್ಲಿ ಒಂದೇ ಒಂದು ಎರಡು ಲೈನ್ ಇದೆ, ನಿನ್ನ ವಾಕ್ಯವೇ ಸತ್ಯವು ಅಂತಿದೆ. ಹದಿನೇಳು ಹದಿನೇಳು ಯೋವನ್ರಲ್ಲಿ ನಿನ್ನ ವಾಕ್ಯವೇ ಸತ್ಯ ಅಂದರೆ ದೇವರು ಸತ್ಯವಾಗಿದ್ದರೆ ಆ ಸತ್ಯವೇ ದೇವರು, ಸತ್ಯ, ವಾಕ್ಯ ಈ ಮೂರು ಒಂದಾಗಿದೆ. ಅದಕ್ಕೆ ಇಲ್ಲಿ ಸತ್ಯವನ್ನರಿರಿ, ಸತ್ಯ ನಿಮ್ಮನ್ನು ಬಿಡುಗಡೆ ಮಾಡುತ್ತದೆ. ಏನು ಸತ್ಯ ಅಂದರೆ ವಾಕ್ಯ. ಇದಕ್ಕೆ ಕಡೆದಾಗಿ ಮೂರು ಸೇರಿ ಯೋ ಯೋವನ್ ಹದಿನಾಲ್ಕು ಆರರಲ್ಲಿ ನಾವು ತೆಗೆದು ನೋಡಿದಾಗ ಹದಿನಾಲ್ಕು ಆರರಲ್ಲಿ ಇಲ್ಲಿದೆ ನೋಡ್ರಿ ಆ ವಾಕ್ಯ ಭಾಗ. ಏನು ದೇವರು ಸ್ಪಷ್ಟವಾಗಿ ಮಾತಾಡ್ತಾರೆ ಅಂತ ಹೇಳಿದ್ರೆ, ನಾನೇ ಮಾರ್ಗವು ಸತ್ಯವು ಜೀವವೂ ಆಗಿದ್ದೇನೆ. ಇಲ್ಲಿ ದೇವರು ವಾಕ್ಯವಾಗಿದ್ದಾರೆ. ದೇವರು ಬಂದು ವಾಕ್ಯ ವಾಕ್ಯ ಅಂದ್ರೂ ಬೈಬಲಲ್ಲಿ ಓದೋ ಪ್ರತಿಯೊಂದು ವಾಕ್ಯವು ದೇವರ ಮಾತಾಗಿದೆ. ಅದು ಮಾತು ಮಾತು ಕ್ರಿಯೆ ಮಾಡುವಂಥದ್ದಾಗಿದೆ. ಅದರಿಂದ ನಾವು ದೇವರು ಬಂದು ವಾಕ್ಯವಾಗಿದ್ದಾರೆ, ವಾಕ್ಯವೇ ಸತ್ಯವಾಗಿದೆ. ಇಲ್ಲಿ ಯೋವನ್ ಹದಿನಾಲ್ಕು ಆರರಲ್ಲಿ ನಾನೇ ಮಾರ್ಗವು ಸತ್ಯವು ಜೀವವಾಗಿದ್ದೇನೆ ಅಂದರೆ ಸತ್ಯದ ಮಾರ್ಗ ಅಂದರೆ ದೇವರು, ವಾಕ್ಯ, ಸತ್ಯ ಈ ಮೂರು ಒಂದಾಗಿರುವ. ಬರೀ ದೇವರು ಅಂತ ಹೇಳಿದ್ರೆ ಅವರ ವಾಕ್ಯ ಹೇಳ್ದಂಗೆ ನಡಿಬೇಕು. ಭಾಳ ಜನ ದೇವರು ಅಂತ ಹೇಳ್ತಾರೆ ರಿಲಿಜಿಯಸ್ ಕ್ರಿಶ್ಚಿಯನ್ ಆಗಿ, ಆದರೆ ವಾಕ್ಯವನ್ನು ಧ್ಯಾನಿಸೋದಿಲ್ಲ, ಓದೋದೇ ಇಲ್ಲ. ಆ ವಾಕ್ಯ ಓದಿದ್ರೇ ನಮ್ಮನ್ನು ಬಿಡುಗಡೆ ಮಾಡ್ತದೆ. ಸತ್ಯವನ್ನು ಅರಿರಿ ಅಂದರೆ ಮೈಂಡಿಂದ ನಮ್ಮಲ್ಲಿರುವ ಕಲ್ಮಶಗಳು, ನಮ್ಮಲ್ಲಿರುವ ಬೇಡದಿರೋ ಕಾರ್ಯಗಳೆಲ್ಲ ಸತ್ಯವನ್ನು ಪ್ರಾರ್ಥನೆ ಮಾಡಿ ಸತ್ಯವನ್ನು ಧ್ಯಾನಿಸ್ತಾ ಧ್ಯಾನಿಸ್ತಾ ಇದ್ದಾಗ ಆ ಸತ್ಯ ಏನಾಗುತ್ತೆ, ನಮ್ಮನ್ನು ಎಲ್ಲ ಅಜ್ಞಾನದಿಂದ, ಎಲ್ಲ ಪಾಪ ಶಾಪದಿಂದ ವಾಕ್ಯ ವಾಕ್ಯಗಳು ನಮ್ಮ ಕಿವಿಯಿಂದ ಒಳಗಡೆ ಹೋಗ್ತಿದ್ದಂಗೆ ನಮಗೊಂದು ದೊಡ್ಡ ಬಿಡುಗಡೆ ಉಂಟಾಗುತ್ತೆ. ಪ್ರಾರ್ಥನೆ ಮಾಡಿದ್ರೆ ಭಾಳ ಜನ ಹೇಳ್ತಾರೆ ನನಗೆ ಸೈತಾನಿಂದ ಬಿಡುಗಡೆ ಆಯ್ತಂದಾಗೆ, ಸತ್ಯ ಹೋದಾಗ ಅಜ್ಞಾನದಿಂದ ಒಂದು ದೊಡ್ಡ ಬಿಡುಗಡೆ ಉಂಟು ಮಾಡ್ತಾರೆ. ಆ ರೀತಿ ದೇವರು ವಾಕ್ಯವಾಗಿದ್ದಾರೆ, ಆ ವಾಕ್ಯವೇ ಸತ್ಯವಾಗಿದೆ. ಆ ಸತ್ಯದಲ್ಲಿ ಆ ವಾಕ್ ಸತ್ಯದಲ್ಲಿ ನಾವು, ಸತ್ಯ ಅಂದರೆ ದೇವರ ವಾಕ್ಯದಲ್ಲಿ ನಾವು ಬೆಳೀತಾ ಬೆಳೀತಾ ಅವರ ಮಾರ್ಗದಲ್ಲಿ ನಡೀತಾ ಇದ್ದಾಗ, ಅವ್ರ ಮಾರ್ಗ ಅಂತ ಹೇಳಿದ್ರೆ ದೇವರ ವಾಕ್ಯ ಹೇಳಿರೋ ಪ್ರಕಾರ ನಡೀಬೋದು. ನಮಗೆಲ್ಲರಿಗೂ ಗೊತ್ತಿದೆ, ಮಾತು ಮೀರೋದೇ ಪಾಪ. ಅಂದರೆ ಒಂದು ಹಣ್ಣು ಅಂದರೆ ಅದು ಹಣ್ಣಲ್ಲ ಪಾಪ, ದೇವ್ರ ಮಾತು. ಅದನ್ನು ತಿನ್ಬೇಡ ಅಂದರೆ ಅಷ್ಟೇ, ಅದನ್ನು ಮಾಡಬೇಡ ಅಂದರೆ ಅಷ್ಟೇ, ವಿಧಿಯರಾಗ್ತಾರ ಇಲ್ಲ ಅಂತ. ಅದನ್ನು ಮೀರಿ ಮಾಡಿದಾಗ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಪಾಪಗಳು ದೇವ್ರ ಮಾತಿಗೆ ಮೀರಿದಾಗ ಅದು ಪಾಪವಾಗುತ್ತೆ.
ದೇವರ ಮಾತನ್ನು ಅತಿಕ್ರಮಿಸುವಂಥದ್ದು. ಆ ರೀತಿ ಪಾಪಗಳು ಬರುತ್ತೆ. ಅದರಿಂದ ಸತ್ಯ ಅಂತ ಹೇಳಿದ್ರೆ ದೇವರು ಹೇಳ್ದಂಗೆ ನಡೆಯುವಂಥದ್ದು, ಆ ರೀತಿ ಅವರ ಮಾರ್ಗದಲ್ಲಿ ನಡೆಯುವಂಥದ್ದೇ ಮಾರ್ಗ. ದೇವರು ಸತ್ಯವಾಗಿದ್ದಾರೆ, ದೇವರೇ ವಾಕ್ಯವಾಗಿದ್ದಾರೆ. ಅದರ ಪ್ರಕಾರ ಅವರ ಮಾರ್ಗದಲ್ಲಿ ಅದನ್ನು ಅರಿತು ನಡೀತಾ ಇದ್ದಾಗ ನಮಗೆ ಪರಲೋಕ ರಾಜ್ಯದಲ್ಲಿ ನಿತ್ಯ ಜೀವ ಸಿಗುತ್ತೆ ಅಂತ ನಾವು ನೋಡ್ತೀವಿ. ಈಗ ನಾವು ನಮ್ಮ ಸತ್ಯವನ್ನು ಅರಿದ ಹಾಗೆ ನಮ್ಮಷ್ಟಿಗೆ ನಾವೇ ನೀತಿವಂತರಾಗಿರ್ಬೇಕಂತ ಭಾಳ ಪ್ರಯಾಸ ಪಡ್ತೀವಿ. ನಮ್ಮನ್ನು ನಾವೇ ನಾವು ನೀತಿವಂತರಾಗಿ ಮಾಡ್ಕೊಳ್ಳೋದಕ್ಕೆ ಪ್ರಯಾಸ ಪಡೋದ್ರಿಂದ ಅದೇನಾಗ್ತಿದೆ ಅಂತ ಹೇಳಿದ್ರೆ ನಮ್ಮನ್ನು ನಾವೇ ಬಿಡುಗಡೆ ಮಾಡೋದಕ್ಕೆ ಆಗೋದಿಲ್ಲ. ಆ ಸತ್ಯ ಅನ್ನೋದು ದೇವರು ಬಂದು ಬಿಡುಗಡೆ ಮಾಡಿದ್ರೇ ನಮಗೆ ಯಾವ ರೀತಿ ಯೋಚನೆ ಮಾಡಬೇಕು, ಯಾವ ರೀತಿ ಬಾಳ್ಬೇಕಂತೇಳಿ, ಯಾವ ರೀತಿ ನಡಿಬೇಕಂತೇಳಿ ಆ ಸತ್ಯವೇದವನ್ನು ಧ್ಯಾನಿಸ್ತಾ ಧ್ಯಾನಿಸ್ತಾ ಆತ್ಮಿಕದಲ್ಲಿ ಬೆಳೀತಾ ಬೆಳೀತಾ ಒಂದು ದೊಡ್ಡ ಅಜ್ಞಾನದಿಂದ ಬಿಡುಗಡೆ ಮಾಡಿ ದೇವರ ಸತ್ಯದ ಮಾರ್ಗದಲ್ಲಿ ನಡೆಯೋದಕ್ಕೆ ದೇವರು ಸಹಾಯ ಮಾಡ್ತಾರೆ. ಅದರಿಂದ ಈ ಸತ್ಯವೇದವನ್ನು ದಾ ಬಹಳವಾಗಿ ಪ್ರೀತಿ ಮಾಡುವವರಾಗಿರಬೇಕು. ಈ ಪ್ರೀತಿ ಮಾಡಿ ಆ ಸತ್ಯದಲ್ಲಿ ನಾವು ನಡೆದು ನಡೆಯೋದಕ್ಕೆ ನಮ್ಮನ್ನು ತಾನೇ ಒಪ್ಪಿಸಿಕೊಟ್ಟಾಗ ದೇವರು ನಮ್ಮ ಜೀವಿತದಲ್ಲಿ ಒಂದು ದೊಡ್ಡ ಕಾರ್ಯ ಮಾಡುವವರಾಗಿದ್ದಾರೆ. ಒಂದು ಉದಾಹರಣೆಗೆ ಹೇಳ್ಬೇಕಂತ ಹೇಳಿದ್ರೆ, ಯೇಸು ಸ್ವಾಮಿಯನ್ನು ನಾವು ನಂಬ್ತೀವಿ, ಆದರೆ ರಿಲಿಜಿಯಸ್ ಕ್ರಿಶ್ಚಿಯನ್ ಆಗಿರ್ತೀವಿ. ರಿಲಿಜಿಯಸ್ ಕ್ರಿಶ್ಚಿಯನ್ ಅಂತ ಹೇಳಿದ್ರೆ ಸುಮ್ಮನೆ ಕಾಟಾಚಾರಕ್ಕೆ ಯಾವಾಗಲೂ ಒನ್ ಟೈಮ್ ಚರ್ಚಿಗೆ ಹೋಗೋದೇನೋ ಬರೋದೇನೋ, ಇಷ್ಟವಿದ್ದರೆ ಹೋಗ್ತೀವಿ, ಇಲ್ದಿದ್ರೆ ಇಲ್ಲ. ಈ ರೀತಿಯಾಗಿ ಪ್ರಾರ್ಥನೆ ಮಾಡಿದ್ರೆ ಮಾಡ್ತೀವಿ, ಇಲ್ದಿದ್ರೆ ಇಲ್ಲ. ಬೈಬಲ್ ಸತ್ಯವನ್ನು ಧ್ಯಾನಿಸೋದಿಲ್ಲ. ಆ ಸತ್ಯದಲ್ಲಿ ನಾವು ಮುಳುಗಿ ಆ ಸತ್ಯದಲ್ಲಿ ಏನು ಇದೆ ಅಂತ ಹೇಳಿ ಆ ವಾಕ್ಯದಲ್ಲಿ ಬೆಳೆದೇ ಇರೋದರಿಂದ ನಮಗೆ ಒಂದು ಬಿಡುಗಡೆ ಉಂಟಾಗದ ಹಾಗೆ ಮಾಂಸಿಕದಲ್ಲಿ ಕುಟುಂಬವನ್ನು ನಡೆಸೋದಕ್ಕೆ, ಮಾಂಸಿಕದಲ್ಲಿ ನಾವು ಸ್ವಂತವಾಗಿ ಆಲೋಚನೆಗಳಿಂದ ತೀರ್ಮಾನ ಮಾಡೋದಕ್ಕೆ ಹೋಗ್ತಿದ್ದಾಗ ಸಮಸ್ಯೆಗಳು ಉದ್ಭವಿಸುತ್ತೆ. ಈ ಸತ್ಯಗಳನ್ನು ಧ್ಯಾನಿಸಿದಾಗ ಯಾವ ರೀತಿ ಯೋಚನೆ ಮಾಡಬೇಕು, ಯಾವ ರೀತಿ ಯೋಚನೆ ಮಾಡಬಾರ್ದು, ಈ ಸತ್ಯ ಪರಿಶುದ್ಧಾತ್ಮ ನಮಗೆ ಬೋಧಿಸಿ ಸತ್ಯ ಈ ಥರ ಹೇಳ್ತಿದೆ, ನೀವು ನೋಡಿದ್ರೆ ಈ ಥರ ನಡಿತೀವಿ ಅಂತ. ಒಂದು ಉದಾಹರಣೆ ಹೇಳ್ತೀನಿ. ಹೊರದೇಶದಿಂದ ಒಬ್ಬರು ರೇಡಿಯೋವನ್ನು ಕಳಿಸಿದ್ರಂತೆ ಆ ಕಾಲದಲ್ಲಿ. ಒಂದು ಉದಾಹರಣೆ, ಅವರು ತಮ್ಮನಿಗೆ ಕಳಿಸಿದ್ರಂತೆ. ಅವರು ಹೊರದೇಶದಲ್ಲಿದ್ದರಂತೆ ಅಣ್ಣ. ಕಳಿಸಿದಾಗ ಇವರು ಸಂತೋಷವಾಗಿ ಅದನ್ನು ಅದು ಕೊರಿಯರಿಂದ ಬಂದಿದ್ದನ್ನ ತಗೊಂಡು, ಓಹೋ ರೇಡಿಯೋ ಐತಲ್ಲ ಅಂತ ಹೇಳ್ಬಿಟ್ಟು ಕರೆಂಟ್ ಕನೆಕ್ಷನ್ ಕೊಟ್ರಂತೆ. ಕೊಟ್ಟಿದ ತಕ್ಷಣ ಅದು ಗಬಾ ಅಂತ ಹೇಳಿ ಬೆಂಕಿ ಬಂದ್ಬಿಟ್ಟು ಸು ಉರಿದೋಯ್ತು. ಅದು ಇದೇನಿದು ಉರಿದೋಯ್ತಲ್ಲ ಅಂತ ಹೇಳ್ಬಿಟ್ಟು ಸರಿ ಆ ರೇಡಿಯೋ ಜೊತೆಯಲ್ಲಿ ಒಂದು ಲೆಟ್ರ್ ಕಳಿಸಿದ್ರಂತೆ. ಅದನ್ನು ಓದಿದ್ರೆ ಅಲ್ಲಿ ಅವರು ಹೇಳ್ತಾ ಇದ್ರಂತೆ, ಈ ರೇಡಿಯೋ ಬಂದ್ಬಿಟ್ಟು ನಮ್ಮ ಸ್ಟೇಟಲ್ಲಿ, ನಮ್ಮ ಒಂದು ದೇಶದಲ್ಲಿ ಇದು ಬಂದ್ಬಿಟ್ಟು ಒನ್ ಟ್ವೆಂಟಿ ವ್ಯಾಟ್ಸ್ ಇದೆ, ಆದರೆ ಇಂಡಿಯಾದಲ್ಲಿ ಟೂ ಫಾರ್ಟಿ ವ್ಯಾಟ್ಸ್ ಇದೆ. ಕರೆಂಟ್ ಬಂದು ಹೆವಿ ಬರುತ್ತೆ. ಇಲ್ಲಿ ನಾವು ಅದನ್ನು ನಮಗೆ ತಕ್ಕಂತೆ ಇದು ಒನ್ ಟ್ವೆಂಟಿ ವ್ಯಾಟ್ಸಲ್ಲಿ ಇದು ರೇಡಿಯೋ ಇದೆ. ನೀನು ಅಲ್ಲಿ ಎಲ್ಲಾದರೂ ಒಂದು ಅಂಗಡಿಯಲ್ಲಿ ಹೋಗಿ ಒಂದು ಅಡಾಪ್ಟರ್ ತಗೋ, ಇಲ್ಲಿ ಸಿಗೋದಿಲ್ಲ ಅದು ಅಡಾಪ್ಟ್ರು, ನಮ್ಮ ದೇಶದಲ್ಲಿ ಇಲ್ಲ, ನಿಮ್ಮ ದೇಶದಲ್ಲಿ ಅಡಾಪ್ಟರ್ ತಗೊಂಡು ಅದನ್ನು ಅದರ ಅದ್ರ ಅದಕ್ಕೆ ಈ ಪ್ಲಗ್ಗನ್ನು ರೇಡಿಯೋವನ್ನು ಆ ಅಡಾಪ್ಟರ್ಗೆ ಕನೆಕ್ಟ್ ಮಾಡಿ ಅಡಾಪ್ಟರಿಂದ ಕರೆಂಟಿಗೆ ಕನೆಕ್ಷನ್ ಮಾಡಿದ್ರೆ ನಿನಗೆ ರೇಡಿಯೋ ವರ್ಕ್ ಆಗುತ್ತಂತ ಕಳಿಸಿದ್ರಂತೆ. ಅದಕ್ಕೆ ಮುಂಚೆನೇ ಅವರು ಅದನ್ನು ಚಿ ಲೆಟ್ರನ್ನ ಓದೋಕ್ಕೆ ಮುಂಚೆನೇ ಅವರು ಬೆಂಕಿ ಅದು ಕರೆಂಟ್ ಕನೆಕ್ಷನ್ ಕೊಟ್ಟು ಅದು ಸುಟ್ಟೋಯ್ತು. ಇದರಿಂದ ನಾವು ತಿಳಿಬೇಕಾಗಿರೋದು ಏನಂತ ಹೇಳಿದ್ರೆ, ಬೈಬಲ್ನ ಕೊಟ್ಟಿದ್ದಾರೆ, ಅವರೇ ದೇವರೇ ವಾಕ್ಯವಾಗಿದ್ದಾರೆ, ವಾಕ್ಯವೇ ಸತ್ಯ ಆಗಿದೆ, ಅದು ನಿತ್ಯ ಮಾರ್ಗಕ್ಕೆ ನಡ್ಸ್ಕೊಂಡು ಹೋಗುತ್ತೆ. ಇಷ್ಟೆಲ್ಲ ಕೊಟ್ಟಿರುವ ದೇವರ ವಾಕ್ಯವನ್ನು ನಾವು ಧ್ಯಾನಿಸ್ದಂಗೆ ನಮ್ಮ ಜೀವಿತ ಸ್ವಂತ ಮಾಂಸದಲ್ಲಿ ಸ್ವಂತವಾಗಿ ನಡೆಯೋದ್ರಿಂದ ಅದೇನಾಗುತ್ತೆ ಅಂತ ಹೇಳಿದ್ರೆ, ಯಾವ ರೀತಿ ಆ ಲೆಟರ್ ಓದದಂಗೆ ಕನೆಕ್ಷನ್ ಕೊಟ್ಟು ಆ ರೇಡಿಯೋ ಸುಟ್ಟೋಯ್ತು, ನಮ್ಮ ಜೀವನ ಕೂಡ ಇದೇ ರೀತಿ ಸುಟ್ಟೋಗ್ತಾ ಇದೆ. ಕಾರಣ ಏನಂದರೆ, ವಾಕ್ಯದ ಅನುಗುಣವಾಗಿ ನಮ್ಮ ಜೀವಿತ ಇಲ್ಲದೆ ಇರೋದ್ರಿಂದ ಭಾಳಷ್ಟು ಟೇಸ್ಟ್ ಆಗಿಲ್ಲದಾಗೆ ಜೀವನ ಹಾಳಾಗಿ ಹೋಗ್ತಾ ಇದೆ. ಅದರಿಂದ ದೇವರು ಈ ಬೆಳಗಿನ ಜಾವದಲ್ಲಿ ದೇವರು ಒಬ್ಬೊಬ್ಬರ ಹೃದಯದಲ್ಲಿ ಮಾತಾಡ್ತಾ ಇದ್ದಾರೆ. ಸತ್ಯವನ್ನು ಅರಿರಿ, ಸತ್ಯ ನಿಮ್ಮನ್ನು ಬಿಡುಗಡೆ ಮಾಡುತ್ತೆ ಅಂತ ಹೇಳಿದ ಪ್ರಕಾರ ಯೇಸು ಸ್ವಾಮಿ ಸತ್ಯ ನಾವು ಅರಿತು ಆ ಸತ್ಯದ ಮಾರ್ಗದಲ್ಲಿ ನಡೆದು ನಿತ್ಯ ರಾಜ್ಯಕ್ಕೆ ಹೋಗೋದಕ್ಕೆ ಮುಖ್ಯವಾಗಿ ಕಾರಣವಾಗಿರುವ ಈ ವಾಕ್ಯ ಭಾಗವನ್ನು ದೇವರೇ ಅವತಾರವೆತ್ತಿ ಪರಿಶುದ್ಧಾತ್ಮದಿಂದ ನಮಗೆ ವಾಕ್ಯ ಭಾಗವನ್ನು ಕೊಟ್ಟಿರೋದ್ರಿಂದ ಇದನ್ನು ಧ್ಯಾನಿಸೋಣ. ಎಷ್ಟೋ ಜನ ರೋಮ್ ಬರೆದಿರೋದು ನಮಗಲ್ಲ, ಅದು ಯೂದರಿಗೆ ಅಂತ ಹೇಳ್ತಾರೆ ಪಾಸ್ಟರ್ಗಳು. ಇಬ್ರೇ ಬರೆದಿದ್ದು ನಮಗಲ್ಲ, ಅದು ಇಬ್ರೇ ಇಬ್ರೇಯರಿಗೆ ಅಂತ ಹೇಳ್ತಾರೆ, ಇಬ್ರೇ ಗ್ರಾಮಕ್ಕೆ ಅಂತ. ಆ ರೀತಿ ಅಲ್ಲ, ಪ್ರತಿಯೊಂದು ವಾಕ್ಯವು ನಮಗೆ ಕೊಟ್ಟಿರೋದು ನಮ್ಮ ಜೀವಿತಕ್ಕೆ ಅಂತೇಳಿ ಅದು ಪರಿಶುದ್ಧಾತ್ಮ ಪ್ರತಿಯೊಂದು ವಾಕ್ಯದಲ್ಲೂ ಮೂರು ಡೈಮೆನ್ಷನ್ ಆಗಿರುತ್ತೆ. ಒಂದೊಂದು ಸಲ ಒಂದೊಂದು ಥರ ಮಾತಾಡುತ್ತೆ. ನಾವು ಆತ್ಮಿಕದಲ್ಲಿ ಹೆಂಗೆ ಹೆಂಗೆ ಬೆಳೆದಿರ್ತೀವೋ ಆ ರೀತಿಯಲ್ಲಿ ಮಾತಾಡುತ್ತೆ. ನಾವು ಅದನ್ನು ಬೈಬಲ್ ಮಾತ್ರನೇ ಬಹಳವಾಗಿ ಪ್ರಿಂಟ್ ಆಗೋದು ಪ್ರಪಂಚದಲ್ಲಿ, ಬಹಳವಾಗಿ ಡೈಲಿ ಅದರ ಅದನ್ನು ಕೊಂಡ್ಕೊಳ್ತಾ ಇರೋದು, ಸ್ಪ್ರೆಡ್ ಆಗ್ತಿರೋದು. ಎರಡು ಸಾವಿರ ವರ್ಷದದ್ದು ಕತೆ ಇನ್ನೂ ಕೂಡ ಏನು ನಡಿ ಫ್ಯೂಚರ್ ಏನು ನಡಿಬೇಕು, ಇನ್ನೂ ನಡಿಬೇಕಾಗಿರೋ ಕಾರ್ಯಗಳೇನು ಅಂತ ಹೇಳಿ ಬೈಬಲಲ್ಲಿ ಕೊಟ್ಟಿದ್ದಾರೆ. ಇಂಥ ಒಂದು ಪೊಕ್ಕುಷವನ್ನು, ಸತ್ಯವೇದವನ್ನು ನಾವು ಧ್ಯಾನ ಮಾಡದೆ ನಮ್ಮ ಜೀವಿತವನ್ನು ಹಾಳು ಮಾಡ್ಕೊಳ್ಳೋದು ದುರದೃಷ್ಟಕರ. ಅದರಿಂದ ನಾವು ಸತ್ಯದಲ್ಲಿ ಬೆಳೆದು ಸತ್ಯ ಜೀವನವನ್ನು ಮಾರ್ಗ ಮಾಡೋದಕ್ಕೆ ದೇವರು ಸಹಾಯ ಮಾಡಲಿ. ದೇವರು ಇಷ್ಟು ದೊಡ್ಡ ಮೊದಲನೇ ಸಲ ಪ್ರಿಂಟ್ ಮಾಡಿದ್ದೆ ಬೈಬಲು, ಪ್ರಾರಂಭದಿಂದ ಪ್ರಿಂಟ್ ಮಾಡೋದು. ಆವಾಗ ಇದು ಬೈಬಲು ಸಿಗದೇ ಇದ್ದಾಗ ಎಷ್ಟು ಜನ ಕಷ್ಟಪಟ್ಟು ಉಚಿತವಾಗಿ ಕೊಡ್ತಾರೆ. ಕಮ್ಮಿ ಬೈಬಲ್ ಪ್ರಿಂಟ್ ಮಾಡೋಕ್ಕೆ ಅದಕ್ಕೆ ರೇಟ್ ಇದೆ, ಕಮ್ಮಿ ರೇಟಲ್ಲಿ ಕೊಡ್ತಾರೆ, ಜನಗಳಿಗೆ ಸತ್ಯ ಹೋಗಿ ಸೇರಲಿ ಅಂತ.
ಅದರಿಂದ ಹೊಸ ಒಡಂಬಡಿಕೆಯನ್ನು ಓದದಿರೋರಿಗೆ ಕೊಡೋಣ, ಸತ್ಯದಲ್ಲಿ ಬೆಳೆಯೋಣ. ಅದನ್ನು ಓದಿದ್ರೆ ಅದು ಮಾತಾಡುತ್ತೆ. ಎಲ್ಲ ಬುಕ್ಕುಗಳು ಒನ್ ಟೈಮ್ ಓದಿದ್ರೆ ಅಷ್ಟೇ, ಅದು ಮತ್ತೆ ಓದೋಕ್ಕಾಗೋದಿಲ್ಲ. ಸತ್ಯವೇದ ಮಾತ್ರ ಎಷ್ಟು ಸಲ ಓದ್ತಾ ಇದ್ದಾರೆ ಒಬ್ಬೊಬ್ಬರು, ಮೋಕಾಲಲ್ಲಿ ಇನ್ನೂರು ಸಲ ಓದಿದೆ ಅಂತಾರೆ. ಎಷ್ಟು ಓದಿದ್ರೂ ಒನ್ ಟೈಮ್ ಓದಿದ್ದು ಇನ್ನೊಂದು ಟೈಮ್ ಓದಲ್ಲ, ಯಾಕಂದರೆ ಸ್ಪಿರಿಚುವಲಲ್ಲಿ ಅದು ಡೆವಲಪ್ ಆಗಿರ್ತಾರೆ. ಅಂಥ ಒಂದು ಸತ್ಯವೇದ ಇಟ್ಕೊಂಡು ಆ ಕಾಲದಲ್ಲಿ ಎಜುಕೇಷನ್ ಬಂದಿದ್ದೆ, ಸತ್ಯವೇದ ಓದಿದ್ರೆ ಅವ್ರಿಗೆ ಅರ್ಥ ಆಗಲ್ಲ ಅಂತೇಳಿ ಎಜುಕೇಷನ್ ಕೊಟ್ಟು ಆಮೇಲೆ ಸತ್ಯವೇದ ಓದೋದಕ್ಕೆ ಕೊಟ್ಟರು. ಇವಾಗ ಎಜುಕೇಷನ್ ಮೊದಲನೇ ಸ್ಥಾನದಲ್ಲಿ ಬಂದು ಸತ್ಯವೇದ ಓದ್ದಂಗೆ ಬಿಟ್ಬಿಟ್ರು. ಆ ರೀತಿ ಇಲ್ಲದಾಗೆ ಸತ್ಯದಲ್ಲಿ ಬೆಳೆದು ಸತ್ಯಕ್ಕಾಗಿ ನಿಲ್ಲುವಂತೆ ದೇವರು ಸಹಾಯ ಮಾಡಲಿ. ಆಮೇನ್.